ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನ ಸುಖಕರವಾಗಿರಲಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಹೊಸದಾಗಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಹಾಗಾಗಿ ವೀಡಿಯೋಸ್ ಮಿಸ್ ಆಗಲ್ಲ. ಮತ್ತು ನಾನು ನಿಮಗೋಸ್ಕರ ಪರ್ಸ್ನಲ್ ಪ್ರೇಯರ್ ಮಾಡ್ತೇನೆ. ಸೊ ಇದು ಏನು ಪೇಮೆಂಟ್ ಮಾಡಬೇಕು ಅಂತ ಎಲ್ಲ, ಸೊ ಫ್ರೀಯಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಕಷ್ಟ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ಹೇಳ್ಕೊಳ್ಳಲಾಗಲಿಕ್ಕೆ ಆಗದಂತಹ ಸಮಸ್ಯೆಗಳಿರ್ಬೋದು, ಅಥವಾ ಗುಪ್ತ ಆಸೆಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಏನೋ ಒಂದು ಅಂದ್ಕೊಳ್ತಾ ಇದ್ದೀರಾ, ಆಗ್ತಾ ಇಲ್ಲ. ಸೊ ಏನೇ ಒಂದು ವಿಷಯ ಇದ್ರೂ, ಸಮಸ್ಯೆ ಇದ್ರೂ, ಆಸೆ ಕೋರಿಕೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಕೆಲವೊಂದು ಸಲ ಕೆಲವೊಂದು ಪ್ರಾರ್ಥನೆಗಳಿಂದ ನಮ್ಮ ಆಸೆ ಕೋರಿಕೆಗಳು ನೆರವೇರುತ್ತೆ. ಹಾಗೆಯೇ ಒಂದು ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಾವು ನಮ್ಮ ಜೀವನಕ್ಕೆ ಉತ್ತಮವಾಗುತ್ತೆ ಅಂದರೆ ನಾವು ಯಾಕೆ ಒಂದು ಪ್ರಯತ್ನವನ್ನು ಮಾಡಬಾರ್ದು ಅಲ್ವಾ? ನಿಮ್ಮ ಪರವಾಗಿ ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಯಾವುದಕ್ಕೂ ಚಿಂತೆ ಮಾಡಬೇಡಿ, ಕಣ್ಣೀರು ಹಾಕಬೇಡಿ, ಧೈರ್ಯವಾಗಿರಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಪರಿಹಾರ ಇಲ್ಲದ ಸಮಸ್ಯೆ ಇಲ್ಲವೇ ಇಲ್ಲ ಈ ಪ್ರಪಂಚದಲ್ಲಿ. ಹಾಗಾಗಿ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನೀವು ನಂಬುವ ದೈವ ಶಕ್ತಿಯ ಮೇಲೆ ನಿಮಗೆ ನಂಬಿಕೆ ಇರಲಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವಿರ್ಬೋದು, ಸಮಸ್ಯೆ ಇರ್ಬೋದು, ದುಃಖ ಇರ್ಬೋದು, ಅಥವಾ ಪರಿಹಾರ ಆಗ್ತಾ ಇಲ್ಲ ಅನ್ನೋದು ಯಾವುದೇ ಒಂದು ವಿಷಯ, ಸಮಸ್ಯೆ, ನೋವು ಎಂಥದ್ದೇ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ಸೊ ಅದರ ಮೇಲೆ ನೀವು ಎರಡು ಪ್ರಶ್ನೆಯನ್ನು ಕೇಳ್ಬೋದು. ಆ ಎರಡು ಪ್ರಶ್ನೆಗಳು ಯಾವುದೇ ಒಂದು ವಿಷಯಕ್ಕೆ ನಾನು ಮೊದಲೇ ಹೇಳಿದ್ದಕ್ಕೆ ಸಂಬಂಧಿಸಿರ್ಬೋದು. ಅದು ನಿಮ್ಮ ಮದುವೆಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಮಕ್ಕಳ ಮದುವೆಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಗಂಡ ಹೆಂಡತಿಯ ಸಮಸ್ಯೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಕೆಲಸ ಸಿಗ್ತಾ ಇಲ್ಲ, ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ಬೋದು, ಅಥವಾ ಮನೆ ಕಟ್ಟಬೇಕು ಅಂತ ಇದ್ದೀರಿ, ಅಥವಾ ಮನೆಯಲ್ಲಿ ಒಬ್ಬರನ್ನು ನೋಡಿದರೆ ಇನ್ನೊಬ್ಬರಿಗೆ ಆಗಲ್ಲ, ಮನಸ್ತಾಪಗಳು, ಜಗಳಗಳು ಗಂಡ ಹೆಂಡತಿಯ ಮಧ್ಯೆ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಪ್ರೇಮಿಗಳ ಮಧ್ಯೆ ಜಗಳ ಆಗ್ತಾ ಇರ್ಬೋದು, ಒಬ್ಬರು ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ಅಥವಾ ನೀವು ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಮನೆಯವರಿಗೋಸ್ಕರ, ನೀವು ಪ್ರೀತಿ ಮಾಡುವ ವ್ಯಕ್ತಿಗಳಿಗೋಸ್ಕರ ನೀವು ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳ್ಕೊಳ್ಬಹುದು. ಆ ಪ್ರಶ್ನೆಗಳು ಯಾವುದೇ ಒಂದು ಸಮಸ್ಯೆಗೆ ಸಂಬಂಧಿಸಿದ್ದಿರ್ಬೋದು, ಆಸೆ ಕೋರಿಕೆಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಆಸ್ತಿಯ ವಿಷಯವಾಗಿರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಮನೆ ಕಟ್ಟಬೇಕು ಅಂತ ಇದ್ದೇವೆ, ಬಿಸ್ನೆಸ್ ಮಾಡಬೇಕು ಅಂತ ಇದ್ದೇವೆ. ಸೊ ಏನು ಮಾಡಬೇಕು, ಸೊ ಅದು ಆಗುತ್ತಾ ಇಲ್ವಾ, ಏನು ಮಾಡಿದರೆ ಸಕ್ಸಸ್ ಆಗುತ್ತೆ, ಆಗುತ್ತೆ ಅಂದರೆ ಓಕೆ, ಏನು ಮಾಡಿದರೆ ಆಗುತ್ತೆ, ಆಗಲ್ಲ ಅಂದರೆ ಏನಕ್ಕೆ ಆಗಲ್ಲ, ಸೊ ಆಗಬೇಕು ಅಂದರೆ ಏನು ಮಾಡಬೇಕು ಅದನ್ನು ನೋಡುವ. ನಾವು ಪ್ರಶ್ನೆಗಳು ಯಾವುದೇ ಒಂದು ಆಸೆ ಕೋರಿಕೆಗೆ ಅಥವಾ ಸಮಸ್ಯೆಗೆ ಸಂಬಂಧಿಸಿದ್ದಿರ್ಬೋದು, ನಿಮಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮವರಿಗೆ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಗಳಿಗೂ ಸಂಬಂಧಿಸಿದ್ದಿರಬಹುದು. ನಿಮಗೋಸ್ಕರನೂ ಕೇಳ್ಬೋದು, ನಿಮ್ಮವರಿಗೋಸ್ಕರನೂ ನೀವಿಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳ್ಕೊಳ್ಬೋದು. ಮೊದಲಿಗೆ ಯಾವ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು, ಎಟ್ ಕರೆಂಟ್ ಸಿಚುವೇಷನಲ್ಲಿ ಯಾವ ನಿಮ್ಮ ಪ್ರಶ್ನೆಗೆ ಉತ್ತರ ಬೇಕು ಅಂತ ನೀವು ಬಯಸ್ತೀರಾ, ಆ ಎರಡು ಪ್ರಶ್ನೆಗಳನ್ನು ಕೇಳ್ಕೊಳ್ಳಿ. ಮೊದಲ ಆ ಪ್ರಶ್ನೆಗಳನ್ನು ಬರ್ಕೊಳ್ಳಿ. ಆನಂತರ ಈ ಎರಡು Daivika ಕುದುರೆಯಲ್ಲಿ ಯಾವ ಒಂದು ಕುದುರೆ ನಿಮಗೆ ಆಕರ್ಷಣೆ ಆಗುತ್ತೆ ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಆನಂತರ ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗುತ್ತೆ. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಕೂಡ ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಕುದುರೆಗಳಲ್ಲಿ ಯಾವ ಒಂದು ಕುದುರೆ ನಿಮಗೆ ಆಕರ್ಷಣೆ ಆಗುತ್ತೆ, ಮೊದಲ ಪ್ರಶ್ನೆಗೆ ಯಾವ ಒಂದು ಪ್ರಶ್ನೆಗೆ ಆ ಕುದುರೆಯನ್ನು ಆಯ್ಕೆಯಾಗಿ ಮಾಡ್ಕೊಳ್ಳಿ. ಹಾಗೇನೆ ಇನ್ನೊಂದು ಉಳಿದಂತಹ ಪ್ರಶ್ನೆಗೆ ಎರಡನೇ ಯಾವ ಕುದುರೆ ಉಳಿದಿರುತ್ತೆ ಅದನ್ನು ನಿಮ್ಮ ಪ್ರಶ್ನೆಗೆ ಆಯ್ಕೆಯಾಗಿ ತಗೊಳ್ಳಿ. ಯಾವುದೇ ಒಂದು ಕಾರಣಕ್ಕೂ ಎರಡೂ ಪ್ರಶ್ನೆಗಳು ಸೇಮ್ ಆಗಿರುವಂಥದ್ದು ಕೇಳ್ಕೊಳ್ಬೇಡಿ. ಹಾಗೇನೆ ಎರಡೂ ಪ್ರಶ್ನೆಗೆ ಒಂದೇ ಒಂದು ಸೇಮ್ ಕುದುರೆಯನ್ನು, ಅಂದರೆ ಒಂದೇ ಸಂಖ್ಯೆಯ ಕುದುರೆಯನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಡಿ. ಬೇರೆ ಬೇರೆ ಪ್ರಶ್ನೆಗೆ ಬೇರೆ ಬೇರೆ ಕುದುರೆಗಳನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. Daivika ಕುದುರೆಗಳನ್ನೇ ನಾನು ಇವತ್ತು ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೇನೆ ಅಂದರೆ, ನನಗೆ ಎನರ್ಜಿ ಲೆವೆಲಲ್ಲಿ ಇವತ್ತು ಬಿಳಿ ಕುದುರೆಗಳು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಎನರ್ಜಿ ಲೆವೆಲಲ್ಲಿ ಪ್ರಾರ್ಥನೆ ಮಾಡುವಾಗ ನನಗೆ ಒಂದು ಅಂದರೆ ಡಿವೈನ್ ಆಲೋಚನೆಯಲ್ಲಿ ಬಂತು. ಸೊ ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ನಾವಿಲ್ಲಿ ಇಮೇಜಸನ್ನು ತಗೊಳ್ಳಿಕ್ಕೆ ಆಗಲ್ಲ. ಹಾಗಾಗಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಾನು ಇಮೇಜಸನ್ನು ತಗೊಂಡಿದ್ದೇನೆ. ನನಗೆ Daivika ಕುದುರೆಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು, ಬಿಳಿ ಅಶ್ವಗಳನ್ನೇ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಪ್ರಾರ್ಥನೆಯಲ್ಲಿ ನನಗೊಂದು ವೈಬ್ರೇಷನ್ ಎನರ್ಜಿಯಲ್ಲಿ ಬಂತು. ಹಾಗಾಗಿ ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ. ಯಾರೆಲ್ಲ ಮೊದಲನೇ ಕುದುರೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಅಂದರೆ ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಥವಾ ವ್ಯಕ್ತಿಗಳ ಬಗ್ಗೆ ಕೇಳಿದರೆ ಅವರನ್ನು ಕೂಡ ನೆನಪು ಮಾಡ್ಕೊಳ್ಳಿ. ನಿಮ್ಮ ಮೊದಲನೇ ಪ್ರಶ್ನೆಗೆ ಏನು ಉತ್ತರ ಬರುತ್ತೆ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನೀವು ಕೂಡ. ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಮೊದಲನೇ ಪ್ರಶ್ನೆಯನ್ನು ಯಾರೆಲ್ಲ ಮೊದಲನೇ ಅಶ್ವವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, Daivika ಕುದುರೆಯನ್ನು.
ಯಾರೆಲ್ಲ ಮೊದಲನೇ ಪ್ರಶ್ನೆ ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದ್ಬಿಟ್ಟು ನೋ ಅಂತ ಬಂದಿದೆ. ಏನಕ್ಕೆ ನೋ ಅಂತ ಬಂದಿದೆ ಅಂತ ನೋಡೋದಾದರೆ, ನಿಮ್ಮ ಪ್ರಶ್ನೆ ಯಾವುದೇ ಆಗಿರ್ಬೋದು, ಅದು ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ನಿಮ್ಮ ಜಾಬ್ ಪ್ರಮೋಷನ್ ಬಗ್ಗೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು. ಆದರೆ ಸದ್ಯದ ಮೂಮೆಂಟಲ್ಲಿ ಇದು ನೋ ಬಂದಿದ್ದರೆ ಒಳ್ಳೆಯದಾಯಿತು. ಏನಕ್ಕಂದರೆ ಇವಾಗ ಇದು ಎಸ್ ಬಂದಿದ್ದರೆ ನಿಮಗೆ ತಾತ್ಕಾಲಿಕವಾಗಿ ಖುಷಿ ಆಗ್ತಾ ಇತ್ತು, ಬಟ್ ಪರ್ಮನೆಂಟಾಗಿ ಇದು ಖುಷಿಯಾಗುವಂತಹ ವಿಷಯ ಅಲ್ಲ. ಇಲ್ಲಿ ಇಲ್ಲಿ ಕ್ಲಿಯರ್ ಆಗಿ ನಿಮಗೆ ಕೆಲವೊಂದು ವಿಷಯಗಳು ತಿಳಿಬೇಕು. ಇಲ್ಲಿ ಕೆಲವೊಂದು ಐಡಿಯಾಗಳನ್ನು ನೀವು ಅಂದರೆ ಬಿಸ್ನೆಸ್ ರಿಲೇಟೆಡ್ ಆಗಿ ಕೇಳಿದರೆ ನೀವು ಐಡಿಯಾಗಳನ್ನು ಇಲ್ಲಿ ಇನ್ವಾಲ್ವ್ ಮಾಡಬೇಕಾಗುತ್ತೆ. ಸೊ ಕೆಲವರಿಗೆ ಇಲ್ಲಿ ಏನೋ ಒಂದು ಚೀಟಿಂಗ್ ಆಗುವಂತಹ ಅಂದರೆ ಸಾಧ್ಯತೆಗಳುಂಟು. ಹಾಗೆಯೇ ನೀವು ರಿಲೇಷನ್ಶಿಪ್ ಬಗ್ಗೆ ಕೇಳಿದರೆ, ಸೊ ಈ ರಿಲೇಷನ್ಶಿಪ್ಪಲ್ಲಿ ಒಂದು ಕ್ಲಾರಿಟಿ ಬರಲಿಕ್ಕೆ ಇನ್ನೂ ಕೂಡ ಟೈಮ್ ಬೇಕು. ಸೊ ಹಾಗಾಗಿ ಇದು ಇವಾಗ ಕರೆಂಟ್ ಸಿಚುವೇಷನಲ್ಲಿ ನೋ ಬಂದಿದೆ, ಇದು ಓಕೆ ಇವಾಗ, ಬಟ್ ಇನ್ನು ಫ್ಯೂಚರಲ್ಲಿ ಇದು ಎಸ್ ಆಗುತ್ತೆ ಖಂಡಿತವಾಗಿಯೂ. ಕೆಲವೊಂದು ವಿಷಯಗಳಲ್ಲಿ ತಾತ್ಕಾಲಿಕವಾಗಿ ನಮಗೆ ಖುಷಿ ಕೊಡುವುದಕ್ಕಿಂತ ಶಾಶ್ವತವಾಗಿ ನಮಗೆ ಖುಷಿಯನ್ನು, ಸಂತೋಷವನ್ನು, ಸಂತೃಪ್ತಿಯನ್ನು ಕೊಡುವುದು ತುಂಬ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಇದು ಕರೆಂಟ್ ಸಿಚುವೇಷನಲ್ಲಿ ನೋ ಅಂತ ಬಂದಿದೆ, ಬಟ್ ಇದು ನಿಯರ್ ಫ್ಯೂಚರಲ್ಲಿ ಇದು ಎಸ್ ಅಂತ ಆಗುತ್ತೆ. ಸೊ ಇಲ್ಲಿ ನೀವು ಏನು ತಿಳ್ಕೊಂಡಿದ್ದೀರಾ, ಅದು ಬಿಸ್ನೆಸ್ ಬಗ್ಗೆ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಕೇಳಿದರೆ ಅದರ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಆಸ್ತಿಯ ವಿಷಯವಾಗಿರ್ಬೋದು, ಅಥವಾ ಗಂಡ ಹೆಂಡತಿಯ ಸಮಸ್ಯೆಗಳ ಬಗ್ಗೆ ಇರ್ಬೋದು. ಇಲ್ಲಿ ಸ್ವಲ್ಪ ಟೈಮ್ ಬೇಕಾಗಿರುತ್ತೆ. ಇವಾಗಲೇ ಇದರ ಬಗ್ಗೆ ನೀವು ಒಂದು ರೀತಿಯ ಕ್ಲಾರಿಟಿ ತಗೊಳ್ಳಿಕ್ಕೆ ಬಾರದು. ಸೊ ಹಾಗಾಗಿ ಎಲ್ಲ ಆ್ಯಂಗಲಿಂದ ನೀವು ಆಲೋಚನೆ ಮಾಡಬೇಕು. ಇಲ್ಲಿ ಇನ್ನೂ ಕೂಡ ಟೈಮ್ ಬೇಕು, ಇಲ್ಲಿ ಏನೋ ಒಂದು ನಿಮಗೆ ತಿಳಿಲಿಕ್ಕೆ ಉಂಟು. ಸೊ ಹಾಗಾಗಿ ಇದು ಇವಾಗ ನೋವು ಅಂತ ಬಂದಿದೆ, ಬಟ್ ಇದು ಫ್ಯೂಚರಲ್ಲಿ ನಿಮಗೆ. ಯಾರೆಲ್ಲ ಎರಡನೇ Daivika ಅಶ್ವವನ್ನು, ಕುದುರೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡು ಇಲ್ಲಿ ನಿಮ್ಮ ಪ್ರಶ್ನೆ ಯಾವುದೇ ಒಂದು ಆಗಿರ್ಬೋದು, ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ನೆನೆಸ್ಬಿಟ್ಟು ಹಾಗೇನೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ನೀವು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಇನ್ನೊಮ್ಮೆ.
ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದ್ಬಿಟ್ಟು ಕ್ಲಿಯರ್ ಆಗಿ ಮೇ ಬಿ ಅಂತ ಬಂದಿದೆ. ಮೇ ಬಿ ಅಂದರೆ ಇದು ಫಿಫ್ಟಿ ಫಿಫ್ಟಿ ಆಗುವಂಥ ಸಾಧ್ಯತೆಯೂ ಉಂಟು, ಆಗದೆ ಇರಲಿಕ್ಕೂ ಉಂಟು. ಏನಕ್ಕೆ ಹೀಗೆ? ಹಾಗಾದರೆ ಇದು ಆಗಲ್ವಾ? ಹಾಗಾದರೆ ಇದು ಆಗುತ್ತಾ? ನಿಮಗೆ ಬಿಟ್ಟದ್ದು, ನಿಮ್ಮ ಮನಸ್ಥಿತಿಗೆ. ಕರೆಂಟ್ ಸಿಚುವೇಶನಲ್ಲಿ ಇದನ್ನು ನೀವು ಯಾವ ರೀತಿ ತಗೊಂಡು ಹೋಗ್ತೀರಾ ಅನ್ನೋದ್ರ ಮೇಲೆ. ಕೆಲವೊಂದು ಸಲ ಇಲ್ಲಿ ನೀವು ಬಿಸ್ನೆಸ್ ಬಗ್ಗೆ ಕೇಳಿದರೆ ಇಲ್ಲಿ ಪಾರ್ಟ್ನರ್ಶಿಪ್ಪು ಬಿಸ್ನೆಸ್ ಆಗಿರ್ಬೋದು ಕೆಲವರದ್ದು, ಅಥವಾ ಇಲ್ಲಿ ನಿಮಗೆ ಸರಿಯಾಗಿ ಐಡಿಯಾಗಳ ಬಗ್ಗೆ ಕೊರತೆ ಇರ್ಬೋದು, ಅಥವಾ ಏನು ಮಾಡಬೇಕು, ಕೆಲವರದ್ದು ಸ್ಟಕ್ ಆಗಿದೆ ಬಿಸ್ನೆಸ್ ಇದು ಇರ್ಬೋದು, ಅಥವಾ ಮನೆ ಕಟ್ಟುವ ವಿಷಯದಲ್ಲಿ ಕೂಡ ಕೇಳ್ಕೊಂಡಿರ್ಬೋದು. ಇದು ಮಿಡ್ಲಲ್ಲಿ ಕೆಲವರದ್ದು, ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಕೆಲವರದ್ದು ಇಲ್ಲಿ ಸ್ಟಕ್ ಆಗಿದೆ, ಸ್ಟಕ್ ಎನರ್ಜಿ ಕಾಣ್ತಾ ಉಂಟು. ಇದು ಏನಕ್ಕೆ ಹಿಂಗಾಯಿತು ಅಂದರೆ ಇದು ನಿಮ್ಮ ಮನಸ್ಥಿತಿಯ ಮೇಲೆ ಡಿಪೆಂಡ್ ಆಗ್ತಾ ಉಂಟು. ನಿಮ್ಮ ಮನಸ್ಸಕ್ಕೂ ಎಲ್ಲೋ ಒಂದು ಕಡೆ ಚಂಚಲ ಆಗ್ತಾ ಉಂಟು. ಕೆಲವರು ಪ್ರೇಮಿಗಳ ಬಗ್ಗೆ ಕೇಳಿದ್ದೀರಾ, ನಿಮಗೆ ಕೂಡ ಒಮ್ಮೆ ಅವರು ಬೇಕು ಅಂತ ಅನಿಸುತ್ತೆ, ಮತ್ತೊಮ್ಮೆ ಬೇಡ ನನಗೆ, ಸೊ ಈ ರಿಲೇಷನ್ಶಿಪ್ಪನ್ನು ಇಲ್ಲೇ ಸ್ಟಾಪ್ ಮಾಡುವನ, ಇನ್ನೊಮ್ಮೆ ಇಲ್ಲ ಇಲ್ಲ ಇದನ್ನು ಖಂಡಿತವಾಗಿಯೂ ಆ ವ್ಯಕ್ತಿ ಬರ್ತಾರೆ, ಇದನ್ನು ಮುಂದುವರಿಸ್ಕೊಂಡು ಹೋಗುವ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಸೊ ಇದು ನಿಮ್ಮ ಮೇಲೆ ಡಿಪೆಂಡೆಂಟ್. ಅಂದರೆ ಇದನ್ನು ಎಸ್ ಮಾಡೋದು ಕೂಡ ನಿಮ್ಮ ಕೈಯಲ್ಲಿಂಟು, ಹಾಗೇನೆ ಇದನ್ನು ಕಲ್ಕೊಳ್ಳೋದು ಕೂಡ ನಿಮ್ಮ ಕೈಯಲ್ಲಿಂಟು, ಎರಡು ನಿಮ್ಮ ಕೈಯಲ್ಲಿಂಟು. ಫಿಫ್ಟಿ ಫಿಫ್ಟಿ ಅಂತ ಅದಕ್ಕೆ ಹೇಳಿದ್ದು. ಏನಕ್ಕಂದ್ರೆ ನಿಮಗೆ ಬೇಕು ಅಂದರೆ ನೀವಿಲ್ಲಿ ವರ್ಕ್ ಮಾಡ್ತೀರಾ. ಸೊ ಎಲ್ಲ ಆ್ಯಂಗಲಿಂದ ನೀವು ಆಲೋಚನೆ ಮಾಡಬೇಕು. ನಿಮಗೆ ಡಿವೈನ್ ಒಂದು ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಯಾರೆಲ್ಲ ಎರಡನೇ ಅಶ್ವವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಪ್ರಶ್ನೆಯನ್ನು ಕೇಳಿದ್ದೀರಾ, ನಿಮಗೆ ಆ ದೇವದೇವರ ಅನುಗ್ರಹ ಅನ್ನೋದು, ನಿಮ್ಮ ಮನೆ ದೇವರದ್ದು ದೈವದ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ಹಾಗಾಗಿ ಇಲ್ಲಿ ಒಂದು ಪಾಸಿಟಿವ್ ವೇಯಲ್ಲಿ ನೀವು ಹೋದದ್ದೇ ಆದಲ್ಲಿ ನೀವೇನು ಅಂದ್ಕೊಂಡ್ರು ಅದು ಸಕ್ಸಸ್ ಆಗುತ್ತೆ. ಅದು ಗೌರ್ಮೆಂಟ್ ಜಾಬ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಯಾವುದೇ ಒಂದು ಪ್ರಶ್ನೆ ಆಗಿರ್ಬೋದು, ಅದು ಎಸ್ ಆಗುತ್ತೆ. ಮತ್ತೊಂದು ಇಲ್ಲಿ ವಿಷಯ ನೋಡೋದಂದರೆ ಇಲ್ಲಿ ನಿಮ್ಮ ಮನಸ್ಸು ಚಂಚಲ ಆಗ್ತಾ ಉಂಟು. ಇಲ್ಲಿ ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಸಿಗ್ತಾ ಇಲ್ಲ ನಿಮಗೆ ಏನು ಮಾಡಬೇಕು ಅಂತ. ಸ್ಟಕ್ ಎನರ್ಜಿ ಜೊತೆ ನಿಮಗೆ ಇಲ್ಲಿ ಕ್ಲಾರಿಟಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇಲ್ಲಿ ನಿಮ್ಮನ್ನು ನೀವು ಬೂಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಸೊ ಕೆಲವೊಂದು ಸಲ ನಿಮ್ಮ ಎನರ್ಜಿ ಹೈ ಲೆವೆಲಲ್ಲಿ ಇರುತ್ತೆ, ಇನ್ನೊಮ್ಮೆ ಫುಲ್ಲು ಡೆಲ್ ಆಗ್ತೀರಾ, ಡೌನ್ಗೆ ಬರ್ತೀರಾ. ಏನಕ್ಕೆ ಆ ಥರ ಆಗುತ್ತೆ? ಫಸ್ಟ್ ಜೋಶಲ್ಲಿ ಇರ್ತೀರಿ, ಎಲ್ಲನೂ ನಾನು ಮಾಡ್ತೀನಿ, ಓಕೆ ನನ್ನ ಲೈಫ್ ಚೆನ್ನಾಗಿರುತ್ತೆ ಎಲ್ಲ ಅಂದ್ಕೊಳ್ತೀರಾ. ಬಟ್ ಅದನ್ನು ನೀವು ಆ ಎನರ್ಜಿ ಲೆವೆಲನ್ನು, ಹೈ ಎನರ್ಜಿ ಲೆವೆಲನ್ನು ಲೋ ಮಾಡ್ತೀರಾ, ನಿಮ್ಮನ್ನು ನೀವೇ ವೀಕ್ ಮಾಡ್ಕೊಳ್ತೀರಾ. ಸೊ ಇದು ಬೇಡ. ನಿಮಗೆ ನಿಮ್ಮ ಮನೆ ದೇವರ ದೈವದ ಕಡೆ ಸಂಪೂರ್ಣವಾಗಿ ಅನುಗ್ರಹ ಉಂಟು. ಹಾಗೆಯೇ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನನ್ನ ಜೊತೆ ಶೇರ್ ಮಾಡಿ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ಎಲ್ಲ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.